ಅಕ್ಕ ಬಾ ಸಾಯ್ತ್ರಕ್ಕ ಅಂತಕಾರ ಓಟ್ ಬರೋದ ಹೋಗದ ಇದ್ದೊಳ ಕಣೆ ಇಲ್ಲೋ ಕಣೆ ಮಗ. ಅದಂತೂ ಆಟ ತಕ್ಕೋಯ್ತೀನಿ ಅಂತಿದ್ದಲ್ಲ ಸಾಯ್ತ್ರಕ್ಕ. ಇಷ್ಟಕ್ಕ ಅಂಟ್ಲು ಬರ್ಬೇಕಾ? ಬಾ ತಿರ್ಗಾಡ್ಕ ಬರೋದ. ಏನು ಒಂದಿತ್ತ ಕುಂತಿ ಕುಂತಿ ಕಾಲೆಲ್ಲ ನೋವು ಬಂದಂಗಾಗದೆ. ಸರಿ ಬಾ ಮತ್ತೆ ಹೋಗದ.
ಲತಾ, ಲತಾ.
ಏನ್ರಿ?
ಲತಾ, ಆ, ಅಪ್ಪ ದುಡ್ಡು ಕೊಡ್ತಂತಲ್ಲ ನಿಜವಾ?
ಯಾವ ದುಡ್ಡ? ಯಾವ ದುಡ್ಡು ಕೊಟ್ಟಿಲ್ಲ.
ಏಯ್, ಸುಳ್ಳು ಹೇಳ್ಬೇಡ.
ರೀ ನಿಮ್ಮ ತಲೆ ತಿರ್ಗ ಯಾವ ದುಡ್ಡು ಕೊಟ್ಟಿರೋದು ಮಾವ? ಯಾವ ದುಡ್ಡು ಕೊಟ್ಟಿಲ್ಲ, ಏನೂ ಇಲ್ಲ.
ಸುಳ್ಳು ಹೇಳ್ಬೇಡಕಲೆ. ನಾನೀಗ ಹೋಟ್ಲ್ ತಕ ಹೋಗಿದೆ, ಅಲ್ಲಿಂದಾನೇ ಬಂದಿದ್ದು. ಆ, ಅಪ್ಪಂಗಂತಲ್ಲ ಯಾರ ಕಡೆ ದುಡ್ಡು ಬಿಟ್ಟು ಹೋಗಿದ್ರು ಕಲ, ಅದನ್ನೆಲ್ಲ ಅದನ್ನ ಕೈಲಿ ಮಡ್ಗ ಕೊಟ್ಟಿವ್ನಿ ಅಂತ.
ಓ ಮಾವ ಹೇಳ್ತಾ ಏನೀಗ ಸರಿ ಕೊಟ್ಟದೆ?
ಸರಿ ಕಲೆ, ನೀನುವೇ ಕೇಳ್ದೆ ಕೇಳಿತಪ್ಪ.
ಏ ಅಲ್ಲ ಕಣ್ರಿ, ಏನು ಅಷ್ಟೊಂದು ಸೀರಿಯಸ್ ಆಗಿ ಕೇಳ್ತಾ ಇದ್ರಲ್ಲ ಅಕ್ಕಂಗಂದೆ.
ಅಯ್ಯೋ ಹತ್ಕಲ್ಲ ಕಲೆ, ಹೊಸಿ ಅಂಗಡಿಗೆ ಸಾಮಾನು ತಂದು ಹಾಕ್ಬೇಕು ಈಗ, ಹೊಸಿ ಬಜ್ಜಿ ಬೋಂಡ ಆ, ಇವೆಲ್ಲನೂ ಮಾಡೋದ ನಾನುವೇ ಅಂತ.
ಏನೋ ಅಂತೀರಂತೆ. ಏ ಅದೇನು ಹೊಟ್ಟೆ ಉರಿ ನಿಮಗೆ ಮಾವಾರ್ ಮಾಡ್ತಿರೋದಕ್ಕೆ? ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದೀರಿ ಕಣ್ರಿ ನೀವೇ. ಎಲ್ಲಾರೇ ಮಾಡ್ಲಿ ಚೆನ್ನಾಗಿರ್ಲಿ ಅಂತ ಆಸೆ ಮಾಡ್ದೇನೆ ಬಿಟ್ಟು ಹುಟ್ಟು ತಪ್ಪನ್ ಕೂಟ್ಲೆ ನೀವು ಕಾಂಪಿಟೇಷನ್ ನಿಂತ್ಕೋತಿರಲ್ಲ ನೀವು. ಏಯ್ ಹೋಗೋಗಿ ಹಿಂಗೆ ಬುದ್ಧಿ ಕಲಿಬೇಕನ್ನ ನಿಮ್ಮಂಗೆ. ಅದೇನು ಬುದ್ಧಿ ಕಲ್ತಿದ್ರು ಕಾಣೆ.
ಅಯ್ಯೋ ಸರಿ ಬಿಡ್ಲೆ. ಅಲ್ಲ ಕಲೆ, ಅಪ್ಪನ ಹೋಟ್ಲಿಂದನೂ ನಮ್ಮ ಹೋಟ್ಲಿಗೆ ಹೊಸಿ ದೂರ ಆದತ್ಲೆ, ಇದಕ್ಕೆ ಹಿಂಗೆ ಮಾತಾಡಿಯೇ? ಓ ಅಪ್ಪ ಮಾಡ್ತದೆ ಬಿಟ್ಟು ನಾನು ಮಾಡ್ಬಿಡ್ದು ಅಂತವ. ಸರಿ ಬಿಡು, ಅಪ್ಪನಿಗೆ ದುಡ್ಡು ಆಯ್ತಾ ಇರೋದೆ ಬ ಟೀ ಕಾಫಿ ಬೋಂಡ್ ತಿಂದ ಗೊತ್ತಾ, ನಾನು ದುಡ್ಡು ಮಾಡ್ಕೊಂಡಿರ್ತಾನೆ, ನಾವು ಸಂಪಾದನೆ ಮಾಡೋಕ್ಕಾಗೋದು.
ಹಾಂ ಆಯ್ತು ಸಂಪಾದನೆ ಮಾಡೋಕ್ಕೆ. ಮಾವ ಮಾಡ್ತಿರೋ ಸುಮ್ಕಿರಿ, ಅವ್ರು ಏನು ಅನ್ಕೊಳಕಿಲ್ಲ. ನೋಡು ಯಾವ ಮಟ್ಟಕ್ಕೆ ಹೊಟ್ಟೆ ಉರಿ ಕಲ್ತಾರೆ ಕಿಲೂರಿ. ಇವಳೆ ಹಂಗಾಡ್ತೀರಿ ಅಂತ ನೀವು ಸುಮ್ಮನೆ ಇರಬೇಕು.
ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗು, ಹೇಳ್ದಷ್ಟು ಕೇಳು ನೀನು.
ಸರಿ ಏನು ಹೇಳಿ ಈಗ?
ಏಯ್, ಅದರಲ್ಲಿ ಒಂದು ಲಕ್ಷ ದುಡ್ಡು ಕೊಡ್ಲೇ ಇಲ್ಲಿ.
ಹಾಂ ಇದ್ಯಾಕ್ರಿ ಏನಾರು ಸಿಕ್ಸ್ಬಿಟ್ಟು ಉಗಿಸ್ಬೇಕು, ಇಷ್ಟು ಅನ್ಭವಿಸಿರೋ ಸಾಕಾಕಿಲ್ಲ ಅಂದ್ಬಿಟ್ಟು ಇನ್ನೂ ಅನ್ಭವಿಸ್ಬೇಕು ಅನ್ಕೊಂಡ್ ಮಾಡ್ಕೊಂಡು ಕೂತಿದ್ದೀರಾ ನೀವು? ಒಳ ಸರಿಯಾಗಿ ಹೇಳ್ತಾ ಇದ್ದೀರಿ ನೀವೇ. ಯಾವುದೇ ಕಾರಣಕ್ಕೂ ಕೊಡಕ್ಕಿಲ್ಲ ಕಣಪ್ಪ. ನನ್ನ ನಂಬಿ ಯಾಕೆ ಕೊಟ್ಟಿದಾರ ಅವರು? ಬಿಗಕ್ಕೆ ಮಡ್ಕೊಳ್ಳೆ ದುಡ್ಡು ಅಂದ್ಬಿಡ್ತಾನೆ. ಅದೇನು ಆ ಪಾಪ ಮಾವವ್ರ ದುಡ್ಡ, ಅದೇ ಯಾರ್ದವ ಅಮ್ಮನ ದುಡ್ಡಂತೆ ಬಿಟ್ಟು ಹೊಂಟೋಗಿದ್ಲಂತೆ ಬ್ಯಾಗ. ಅದನ್ನ ಮಾವ ಎತ್ಕೊ ಬಂದು ಮುಡಿಗಿರವ. ಅವ್ರು ಏನಾರು ವಾಪಸ್ ಬಂದು ಕೇಳ್ದಾಗ ಕೊಡಕ್ಕಾಯ್ತದೆ ಅಂದ್ಬಿಟ್ಟು ಕೊಟ್ಟದೆ. ನನ್ನ ಮೇಲೆ ನಂಬಿಕೆ ಇಟ್ಕೊಟ್ಟವ್ರ ತಾನೆ. ನಾನಂತೂ ಕೊಡಕ್ಕಿಲ್ಲ ಕಣಪ್ಪ, ನನಗಂತೂ ಹೇಳಕ್ಕೆ ಬರಬೇಡಿ ನೀವು.
ನೀವು ಹೊಟ್ಟೆ ಉರ್ದೋದೇನಕ್ಕ ಹಾಕು ನಿನಗೆ, ನಾವು ಬದುಕುದ್ರೆ ನಾನು ಯಾಕೆ ಮಾಡೋದು, ನನ್ನ ಹೆಂಡತಿ ಮಕ್ಕಳು ಚೆನ್ನಾಗಿರ್ಲಿ ಅಂತ ತಾನೇ. ಅಲ್ಲಕಲೆ ಈಗ ಏನೀಗ ಅಮ್ಮ ಇವತ್ತೇ ಬತ್ತಿದ್ಲ ಅವಳು, ಯಾವ ಊರೋ ಏನೋ ಎಂತೋ ಬಂದಳೋ ಇಲ್ವೋ, ಬರೋದಾಗಿದ್ರೆ ಬತ್ತಿದ್ಲು ಇಷ್ಟೊತ್ತಿಗೆ. ಒಳ್ಳೆ ದಡ್ಡಿ ಹೆಂಗೆ ಆಡ್ತೀಯಲ್ಲ ನೀನು.
ಕಂಡವ್ರ ದುಡ್ಡು ಪಾಸನಕ್ಕೆ ಸಮಾನ ಬೆಳಕನ್ರಿ. ನಾನು ಇಷ್ಟು ದಿವಸ ಅನ್ಭವಿಸಿರೋದೇ ಸಾಕು. ಅಲ್ಲ ಮಾವ ಅಜ್ಜಿ ಅವರೆಲ್ಲ ಯಾಕೆ ಹೇಳಿ ನಂಬಿಕೆ ಕೊಟ್ಟು ನನ್ನ ಮುಡುಗೋನ್ಬಿಟ್ಟು ಬ್ಯಾಗ್ ಕೊಟ್ಟಿರೋದು ಯಾಕೆ ಹೇಳಿ ನನ್ನ ಕೈಲಿ ಅಷ್ಟು ಜವಾಬ್ದಾರಿ ಕೊಟ್ಟಿರೋದು? ನಾನು ಚೆನ್ನಾಗಿ ಮುಡ್ತೀನಿ ಅಂತ ತಾನೇ ಆ ನಂಬಿಕೆ ನಾನು ಉಳಿಸ್ಕೋಬೇಕು ತಾನೇ. ನೀವು ಕೇಳ್ತಿದ್ರಿ ಅಂದ್ಬಿಟ್ಟು ನಾನು ದುಡ್ಡು ಕೊಟ್ಬಿಟ್ರೆ ನಾಳೆ ದಿವಸ ಬಂದು ನಾನು ಕೇಳಿದಾಗ ನಾನು ಬಾಯ್ ಬಡ್ಕೊಳ್ಳೋಣ ಕೂತ್ಕೊಂಡು. ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದೀರಿ. ಆ ನಂಬಿಕೆಗೆ ನಾನು ಮೋಸ ಮಾಡೋಕ್ಕಿಲ್ಲ ಕಣಪ್ಪ. ಅವ್ರು ಯಾಕೆ ನನ್ನ ಕೈಲಿ ಕೊಟ್ಟರು? ಇಲ್ಲಾಂದ್ರೆ ಮಾವನೇ ಅತ್ತೆಯೋ ಅವ್ರು ಬೀರಲ್ಲಿ ಮಡಿಕೋಬೋದಾಗಿತ್ತಾನೆ. ನನ್ನ ಕೈಲಿ ಜವಾಬ್ದಾರಿ ಮುಡ್ತಾಳೆ ಅಂತ ತಾನು ಕೊಟ್ಟಿರೋದು. ಅದನ್ನ ನಂಬಿಕೆ ಉಳಿಸ್ಕೋಬೇಕು ನಾನು. ಸುಮ್ಮನೆ ನಾನು ತಲೆ ತಿನ್ಬೇಡಿ ನೀವು ಹೋಗಿ. ಅದೇ ನಿಮ್ಮ ಬಗ್ಗ ನೋಡೋಗಿ, ಅದೇನು ಹೊಟ್ಟುರ್ದದೇನೋ ಮಾವ ಬದುಕಿದ್ರೆ. ಅಲ್ಲ ಇನ್ಯಾರು ಮಾಡ್ಬಿಡ್ತಿದ್ರು ಅವರು ಸಂಪಾದನೆ ಮಾಡ್ಕೊಂಡು ಅವ್ರು ಅದೇ ಮೇಲೆ ಹಾಕೊಂಡು ಹೋಯ್ತಿದ್ರ ಮಾವನ ಅತ್ತೆನೂ. ಅವ್ರು ಏನು ಮಾಡ್ತಾರೆ ಅದನ್ನೇ ಮಾಡಕ್ಕೆ ಹೋಯ್ತಿದ್ರಿ. ಅವತ್ತು ನೋಡ್ರಿ ಟೀ ಕಾಫಿ ಮಾಡ್ತೀನಿ ಕಳ್ಳೆ ಅಂದ್ಬಿಟ್ಟು ಅದನ್ನೂ ಶುರು ಮಾಡ್ಕೊಂಡ್ರಿ. ಈಗ ಬೋಂಡನು ಮಾಡ್ತೀನಿ, ಅದು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಅಂತಿದ್ರಲ್ಲ ನೀವು. ಒಂದು ಲಕ್ಷ ದುಡ್ಡು ಯಾಕ್ರಿ ಸರಿ ನಿಮಗೆ? ಏನು ಮಾಡೋಕ್ಕೆ ಕೆಲಸ ಇಲ್ವಾ? ಬೋಂಡ ಮಾಡೋಕ್ಕೆ ಒಂದು ಲಕ್ಷ ದುಡ್ಡು ಬೇಕಾ? ಅವ್ರು ಚೆನ್ನಾಗಿ ಹೇಳ್ತಾ ಇದ್ದೀರಿ ನೀವೇ.
ಲೇ ಬರೀ ಬೋಂಡ ಮಾಡಕ್ಕೆ ಹೇಳದ್ನ ಒಳ್ಳೆ ಹೇಳ್ತಿದ್ದಿಲ್ಲ ನೀನು. ಏನೇನೋ ಐಟಮ್ಗಳು ಬೇಡವಿಲ್ಲ, ಗ್ಯಾಸ್ ಬೇಕು, ಬಾಂಡ್ಲಿ ಅವು ಏನೋ ಸೆಟಪ್ ಮಾಡ್ಕೊಳಕ್ ಬೇಕು, ಚೆನ್ನಾಗಿ ಕಾಣ್ಬೇಕು ತಾನೆ, ಚೆನ್ನಾಗಿ ಕಾಣಿರ್ತಾನೆ ಬರ್ತಾರೆ ಅಂಗಡಿಗೆ, ಜೋರಾಗಿ ಮಾಡೋದಂತ ನಾನು ಅನ್ಕೊಂಡಿನಿ. ಅಂಗಡಿ ಮುಂದೆ ಜಾಗದಲ್ಲ ಅಲ್ಲೆಲ್ಲವ ಚೇರು ಟೇಬಲ್ ಎಲ್ಲ ಮುಡ್ಗುಡ್ರೆ ಫ್ಯಾಮಿಲಿಯವರೆಲ್ಲ ಬರ್ತಾರೆ ಕಲೆ, ಹಂಗೆ ಇಂಪ್ರೂವ್ ಆಗೋದ್ರೆ ಒಂದು ಹೋಟ್ಲನ್ನೇ ಮಡಿಕೊಬಿಡ್ಬೋದು ಚೆನ್ನಾಗಿ. ನಿನ್ಗೆ ಏನು ಗೊತ್ತು, ಈಗಲೇ ಅಲ್ಲಿ ಕೇಳ್ತಾವ್ರೆ ಬಜ್ಜಿ ಬೋಂಡ ಅದಿದ್ದದ ಇದ್ದಿದ್ದದ ಅಂತ. ಈಗ ಆಮೇಲೆ ನಾಷ್ಟ ಬೆಳಿಗೊತ್ತು ನಾಷ್ಟ ಇಡ್ಲಿ ಬಾತು ಅವೆಲ್ಲ ಶುರು ಮಾಡ್ಕೋಬೋದು. ನಿಂಗೆ ಹೇಳೋದು ಕೇಳಕ್ಕಿಲ್ಲ ನೀನು. ಬದುಕೋದು ಕಲಿಬೇಕು ನಾವು, ಗೊತ್ತಾ?
ಅಲಕನ್ ಮರೆಯ ಬದುಕಬೇಕು, ನಮ್ಮ ದುಡ್ಡಲ್ಲಿ ನಾವು ಸಂಪಾದನೆ ಮಾಡಿರೋ ದುಡ್ಡಲ್ಲಿ ಬದುಕಬೇಕು ಹೊರತು ಇನ್ನೊಬ್ರು ದುಡ್ಡಲ್ಲಿ ಬದುಕಕ್ಕಾಯ್ತದ? ಅಮ್ಮಂದಂತೆ ಅದ್ರ ಮಾವ ಒಂದ ಪಾಪ, ಆಮೇಲೆ ಮಾವ ತಲೆ ಹೋಯ್ತದೆ ಮನೆಯ ಜನರದು. ಇವ್ರಂತ ಸಣ್ಣ ಬಡ್ಡೆ ತಗೊಂತ ಯಾರು ಉಗೆ ಕಿಟಕಿ ಹಾಕಸ್ ಮಕ್ಕೆ ಜನಕ್ಕೆ ಹೋಗ್ಸ್ ತಗುತ್ತಾನೆ. ಅದು ಹೆಂಗ್ರಮ್ಮ ನೀವು ಹಂಗೆ ತಿನ್ಕೊಬಿಟ್ರಿ ಅಂತ ಅಕಸ್ಮಾತ್ ಅಮ್ಮ ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಟ್ಬಿಟ್ರೆ ಆಮೇಲೆ ನಿಮ್ಗೆ ಗೊತ್ತಾಯ್ತದೆ ನಿಮಗೆ. ಹೋಗಿ ಸುಮ್ಮನೆ ಬಾಯಿ ಮುಚ್ಕೊಂಡು ನನ್ನಂತೂ ಕೇಳ್ಬೇಡಕನಪ್ಪ, ನಾನಂತೂ ಕೊಡೋಕಿಲ್ಲ. ಇಷ್ಟು ದಿವಸ ನಾನು ನನಗೆ ಬಂದಿದ್ದು ಕಳಂಕನೇ ಸಾಕು. ಈಗ ಹೆಂಗೋ ಮನ್ಸಾಗಿ ಮನೇಲಿ ಇವನಿ, ಅದ್ರ ಮಧ್ಯದಲ್ಲಿ ಬಂದು ಬಂದು ನೀನು ಸುಮ್ಮನೆ ನನ್ನ ಇಲ್ದೋ ಸಲ್ದಕ್ಕೆಲ್ಲ ಸಿಗಿಸ್ಬಿಟ್ಟು ನಾನು ಸಾಯಿಸ್ಬೇಡ ನೀನು. ನಿನ್ನ ಕಾರ್ನಾರು ಕಟ್ಕೊಬಿಡ್ತೀನಿ, ನಾನು ಸುದ್ದಿಗೆ ಬರ್ಬೇಡ ಕಣಪ್ಪ ನಿಂದ ಅಮ್ಮಯ್ಯ.
ಅಯ್ಯೋ ಆಯ್ತು ಬಿಡ್ಲೆ, ಕೊಡ್ದ ಸಿಕ್ಕಿಲ್ಲ. ಏನೋ ನಾನು ಹೇಳ್ತಿ ನಾನು ಹೇಳಿದ ಮತ್ತೆ ಕೇಳ್ತಾಳೆ ಅಂತ ನಾನು ಅನ್ಕೊಂಡೆ. ನೀನೇನೋ ಏನೋ ತಗ ಹಿಂಗೆ ತಿನ್ಕೊಬಿಟ್ಟು ನಾಳೆ ನಾಡ್ದು ಒಂದು ದಿವ್ಸ ಕೊಡ್ತೀನಿ ಕೊಡ್ಲೆ. ಅದ್ಯಾವುದೋ ದುಡ್ಡು ಬರಬೇಕು ಕತೆ, ನಾನು ಚೀಟಿಗೆ ಕಟ್ಕೊತಿಲ್ವಾ, ನಾಳೆ ಕೊನಾಡ್ದು ಎತ್ಕೋತೀನಿ. ಒಂದೂವರೆ ಲಕ್ಷ ದುಡ್ಡು ಬರ್ತದೆ, ಒಂದು ಸಾವಿರ ಹೆಚ್ಚಾಗಿ ಕೊಡ್ತೀನಿ ಕೊಡು ನಿನಗೆ. ಬೇಕಾದ್ರೆ ಇರೋ ತಗೊಳ್ಳಿವಂತೆ ನೀನು. ಅದೇನೋ ಬಟ್ಟೆ ಬರಬೇಕು ಅಂತಿದ್ದಲ್ಲ, ಒಂದು ಸಾವಿರ ಹೆಚ್ಚಾಗಿ ಕೊಡ್ತೀನಿ ಕೊಡ್ಲೆ. ನಾಳೆ ಒಂದೂವರೆ ಲಕ್ಷ ದುಡ್ಡು ಬರ್ತದೆ ಗೊತ್ತಾ?
ಓ ಹೆಚ್ಚು ಬೇಡ ಕಮ್ಮಿನೂ ಬೇಡ, ನಂಗೆ ಹತ್ತು ರೂಪಾಯಿನೂ ಹೆಚ್ಚಾಗೂ ಕೊಡೋದು ಬೇಡ ನೀನು. ನಾನಂತೂ ಕೊಡೋಕ್ಕೂ ಇಲ್ಲ. ನಾಳೆ ಕಂಟೆ ಆರ್ಮಿ ಇರೋದ ನಾಳೆ ಒಂದೂವರೆ ಲಕ್ಷ ಬರ್ತದೆ ಅಂತಿದ್ದೀರಿ ಅಲ್ವಾ, ಅದರಲ್ಲೇ ಹೋಗೋದೇನು ಬಂಡವಾಳಗಳು ತಗೊಬರೋಗಿ ಇವತ್ತೇ ಆಗ್ಬೇಕಾ? ಇವತ್ತಂದ್ರೆ ಇವತ್ತೇ ಅದದ, ನಾಳೆನೇ ಶುರು ಮಾಡಿ ಅದಕ್ಕೇನಂತೆ.
ಇನ್ನಂತೇಳಿ ಹೇಳೋಕ್ಕಾಗಿಲ್ಲ ಬಿಡು. ಇವತ್ತು ವಾರ ಚೆನ್ನಾಗದೆ, ಒಳ್ಳೊಳ್ಳೆ ಐಟಮ್ಗಳು ತಂದ್ಬಿಟ್ರೆ ನಾಳೆಗೆ ಹಂಗೂ ದುಡ್ಡಲ್ವ, ಈ ದುಡ್ಡಾದ್ರೆ ಆ ದುಡ್ಡಾದ್ರೆ ಎರಡೂ ದುಡ್ಡೇ ತಾನೇ, ತೆಗೆದು ಮಡ್ಗುಳ್ಬೋದಪ್ಪ. ಹೇಳಿದ ಮಾತನ್ನ ಕೇಳಕ್ಕಿಲ್ಲ. ಒಳ್ಳೆ ಏನೇನು ಬದುಕ್ತಾರೆ ಸಪೋರ್ಟ್ ಮಾಡಬೇಕು. ನನ್ನ ಗಂಡ ಸಂಪಾದನೆ ಮಾಡೋಕೆ ಇಷ್ಟು ಬಟ್ಟಾಡ್ತಾನಲ್ಲ ಅಂತ ಬೇರೆಯವರಾಗಿರೋದು ಎಷ್ಟು ಖುಷಿ ಪಡೋರು. ಏನೊಳ ಸಂಕಟ ಕೊಡ್ತಾಳೆ ಹಂಗೆ.
ಹ್ಞೂ ನೀವು ಬದುಕಿ ಬಾಟ ಮಾಡ್ತಾಯಿದ್ದೀರಲ್ಲ, ಸಂಪಾದನೆ ಮಾಡ್ತೀರಿ ಅಂತ ಹೊಟ್ಟೆ ಉರಿ ಮಾಡ್ತೀನಿ. ಸುಮ್ಮ ಕೂತ್ಕೊಳ್ಳಿ ನೀವು, ನಿಮ್ಗೆ ಗೊತ್ತಾಗಕ್ಕಿಲ್ಲ, ನಿಮ್ಗೇನು ಗೊತ್ತಾಗದು ಆಮೇಲೆ.
ಅಯ್ಯೋ ಸರಿ ಬಿಡವ, ಕೊಡ್ದಾರೆ ಇರುವಂತೆ. ನಾನೇನೋ ದುಡ್ಡು ಸಂಪಾದನೆ ಮಾಡೋದು ಅಚ್ಚುಕಟ್ಟಾಗಿ ಅಂತ ನಾವು ಆಸೆ ಮಾಡ್ತೀವಿ, ನೀವೇ ಒಂಥರ ಏನು ಬಂದ್ಬಿಡ್ತಿದ್ಲವಮ್ಮ ಇವತ್ತು ಇಸ್ಕೊಂಡು ಹೋಗೋಕೆ ಕಾಸೆ ಬೀಳ್ತಾವು. ಅವಳು ಬಂದಳೋ ಇಲ್ಲ ಇದ್ದಳೋ ಸತ್ತಿದಳೋ ಯಾರು ಗೊತ್ತು. ಅದೇನೋ ನಮ್ಮ ಅಪ್ಪನಿಗೂ ಮಾಡೋಕ್ಕೆ ಕೆಲಸ ಇಲ್ಲ, ಸುಮ್ಮ ಬಂದ ತಕ್ಷಣ ಗುಟ್ಟಿನಲ್ಲಿ ಕಾಸು ಮಡಿಕಲ್ದಾನೆಯ, ಅದು ಬೇರೆ ಕೊಡ್ತೀನಿ ವಾಪಸ್ ಅಂತ ಕೂತದೆ.
ಓಹೋ ನೀವು ಸರಿಯಾಗಿ ಹೇಳ್ತಾ ಇದ್ದೀರಿ ಇದಲ್ವಾ ನೀ ಎತ್ತು ಅಂದರೆ ಅಯ್ಯ ಹೋಗೋಗು. ಯಾಕಂದ್ರೆ ನಿಮ್ಗೇನು ಬುದ್ಧಿ ಇಲ್ಲದ್ರೆ ಏನ್ರಿ, ಕಂಡೋರ್ ದುಡ್ಡು ನಾವು ಆಸೆ ಮಾಡಕ್ಕೆ ಹೋದ್ರೆ ಆಮೇಲೆ ಹೆಂಗೆ ಹೆಂಗೆ ಹೋಗಿ ಹೆಂಗೆ ಹೆಂಗೆ ತಿರ್ಕತ್ತದೆ ಗೊತ್ತಾ? ನಿಮ್ಗೇನು ಬುದ್ಧಿಲ್ಲ ಮಾಡ್ಕೇಕಂದ್ ಬಿಡಿ, ಕಂಡೋರ್ ದುಡ್ಡು ಆಸೆ ಮಾಡಬೇಡಿ, ನಾಳೆಗೆ ತರೀವ್ರಿ ಬಿಡಿ ಅದು ಏನಾದದು.
ಆಯಿತು ಬಿಡವ, ನಿನ್ನ ಕೈಲಿ ಬುದ್ಧಿ ಹೇಳ್ಸ್ಕೋಬೇಕು ನಾನು. ಹೋಗು, ಊಟ ಅಡುಗೆ ಆಗಿದ್ದದ?
ಹ್ಞೂ ಕೂತ್ಕೊಳ್ಳಿ, ಆಗದೆ ಕಣ ಇಕ್ಕೊಬತ್ತೀನಿ.
ರಶ್ಮಿ ಮಾದೇವ ಎಲ್ಲ ಇಲ್ಗೋದ್ರು?
ಅವರೆಲ್ಲ ಮೈಸೂರಿಗೆಲ್ಲ ಹೋಗಾರೆ ಕಣ್ರಿ.
ಸರಿ ಹೋಗಿ ಕಬರಾಗ ಊಟವಾ. ಇದೊಳ್ಳೆ ಸರಿ ಐತಲ್ಲ ಇವಳ್ದು. ಅಲ್ಲ ಇದ್ಯಾಕೆ ಹಿಂಗಾಡಲ್ಲ ಇವಳು? ಅಲ್ಲ ದುಡ್ಡು ಕೊಡ್ಲೆ ಅಂದರೆ ಹೆಂಗಾಡ್ತಾಳೆ? ಅಲ್ಲ ಇವಳು ನನ್ನ ಮೇಲೆ ನಂಬಿಕೆನೇ ಇಲ್ವಾ? ನಾನೇನು ತಿನ್ಕೊಂಡು ಉಣ್ಕೊ ಕುಟ್ಕೊಳಕ್ಕೆ ಹೇಳ್ತಾ ಇದ್ದಾನ, ಹೆಂಗೋ ಬಂಡವಾಳ ಹಾಕೊಳ್ಳೋದ. ಅಯ್ಯೋ ಅಮ್ಮ ಬಂದಂಗಾಯ್ತಾ, ಗೊತ್ತಾದ ಕಾಲ ನೋಡ್ಕೊಳಕ್ಕಾಯ್ತದೆ ಅಂತ ನಾನಂದರೆ ಏನು ಮಾಡು ಒಪ್ಪಕ್ಕಿರಲ್ಲ ಇವಳು. ಏನವ ಅಮ್ಮ ಇದ್ದಳೋ ಸತ್ತಿದ್ದಳೋ ಬಂದಂಗಾಯ್ತಾವಳು ದುಡ್ಡು ಇಸ್ಕೊಂಡೋಗಕ್ಕೆ. ನಮ್ಮ ಅಪ್ಪ ಬಡೇದನ್ಗೂ ಬುದ್ಧಿ ಇಲ್ಲ. ಒಂದು ಐದು ಲಕ್ಷ ನಾರು ಕೊಟ್ರೆ ತಗೆ ಅಚ್ಚ ದೊಡ್ಡದಾಗೆ ಒಂದು ಹೋಟ್ಲ್ನಾಗ ಮಾಡ್ಕೊಂಡು ಹೆಂಗೋ ಚೆನ್ನಾಗಿ ಇದು ಮಾಡ್ಕೋಬೋದು. ಇವ್ಳು ನೋಡಿದ್ರೆ ಕೊಡೋಕ್ಕೆ ಒಪ್ಪಳ್ಳಲ್ಲ, ಹೆಂಗೆ ಮಾಡೋದು? ಹೆಂಗಾರು ಮಾಡಿ ದುಡ್ಡು ತಗೊಬಿಡ್ಬೇಕು. ಇಲ್ಲೇ ಇರೋ ಊಟ
ಅಯ್ಯೋ ಕೆಟ್ಟನ್ ತಡೀರಿ, ಊಟ ಖಾಲಿ ಆಗದೆ ನಾನು ನೋಡೇಲ್ಲ. ಊಟ ಮಾಡ್ಕೊಬಿಟ್ಟವ ಇಕ್ಳುಗಳು.
ನೀನು ಸರಿ ಅದ್ರ ಬಡ್ಡಿ ಕದ್ಬಿಡು. ಒಂದು ಅಡುಗೆ ಮಾಡೋಕ್ಕಾಯ್ತಿಲ್ವಾ? ಏನು ಮನೆ ಕೂತ್ಕೊಂಡು ಏನು ಮಾಡ್ತಿದ್ದೆ ನೀನು? ಸರಿ ಅದೊಂದು ನೀವೇ
ಆಯ್ತು ಸುಮ್ನಿರಿ, ಮಾಡ್ತೀನಿ. ಅದು ಎಷ್ಟೊತ್ತು ಇದೊಳೆ ಸರಿ ಬಿಡಿ ನೀವು. ಅದು ಎಷ್ಟೊತ್ತದ ಸುಮ್ಕಿರಿ, ಒಂದ್ಗಳಿಗೆ ಆಯ್ತದ ಅದಕ್ಕೆ ಗಾಡಿರಿ.
ನೀನೇ ತಿನ್ನು, ನಾನು ಬೇಡಕಂತೆ. ಸಾಕಾಗ್ಬೇಕಾಗಿ ಬಂದು ಗಂಡ್ಸ್ಗೆ ಊಟ ಇಲ್ಲ ಅಂದ್ರೆ ಏನಾಗ್ತಾ ಗೊತ್ತಿತ್ತಿಲ್ಲ. ಊಟಕ್ಕೆ ಬರ್ತಾರೆ ಅಂದ್ಬಿಟ್ಟು ಅಕ್ಕಿ ಹಾಕ್ಬೇಕು ಅಂತ ಅನ್ನ ಮಾಡಕ್ಕೆ ಹೋಗ್ತಿಲ್ಲ ಅಲ್ವ ನಿಮಗೆ? ನಿಮಗೆಲ್ಲವ ದುರಂಕಾರ ಜಾಸ್ತಿ ಆಗ್ಬಿಟ್ಟದೆ, ಅಕ್ಕೆಲ್ಲ ಆಡ್ತಿರೋದು ನೀವು. ಓ ಎಷ್ಟು ಮಟ್ಟ ಬುದ್ಧಿ ಕಲ್ತಾಳ ನೋಡು.
ಏ ನೋವೇನೋ ಊಟ ಮಾಡಳಕರ್ರಿ ಇಕ್ಕೊಂಡು ಅದು ಎಷ್ಟೊತ್ತದ ಕುಕ್ಕರಲ್ಲಿ ಹಾಕಿಟ್ಟಿವ್ನೆಲ್ಲ, ಒಂದ್ಗಳಿಗೆ ಆಯ್ತದ ಸುಮ್ಕಿರಿ.
ಮಾಡ್ಕೊಂಡು ನೀನೇ ತಿನ್ನು. ಗಂಡ ಯಾಕೆ ಹೇಳ್ತಾನೆ ಬದುಕಕ್ಕೆ ಭಾಳ ಕೇಳೋದು ನನ್ನ ಗಂಡ ಅಂತ ಅರ್ಥ ಮಾಡ್ಕೊಳ್ಳೋ ಬುದ್ಧಿ ಇಲ್ಲ ನಿನಗೆ. ಮಾತಾಡ್ತೀಯ ಮಾತಾ ತಿರ್ಗವ, ಏನಾರು ಮಾಡ್ಕೋಗು. ನಿಮ್ಮ ಕುಟೆ ಯಾರು ಬಡ್ಡಿ ಅದ ಬಡ್ಕೊಳ್ಳೋನು. ಕೊಡ್ಲೆ ಕಾಸು ಅಂದ್ರೆ ಹೆಂಗಾರ್ತಾಳ ನೋಡು.
ಕಾಸಿಲ್ಲ, ಓಹೋ ಕಾಸು ಉತ್ಕುವೆ ಇತ್ಕುವೆ ಒಂದು ಮಾಡ್ಬಿಟ್ಟಿರ. ಅಕ್ಕಿ ಹಾಕ್ತೀರಿ, ಉಂಡ್ಬಿಟ್ಟು ಹೋಗತ್ ಕಂದಿದ್ದೀನಿ ನೀವು. ಹಾಕಿ ಮಡಗಿನಿ, ನೀನೇನೋ ಇನ್ನೊಂದು ಎರಡು ನಿಮಿಷ ಕೂಕತ್ತದೆ.
ಬೇಡಕನವ, ನಿನ್ನ ಊಟ ನೀನೇ ಉಣ್ಕೋ ಕೂತ್ಕೋ. ಓಹೋ ಇವಳು ಮಾಡಗಂಟ ಕಾಯ್ಕೊಂಡು ಕೂತ್ಕೋತೀನಿ ಅಲ್ಲಿ ವ್ಯಾಪಾರನೂ ಬಿಟ್ಬಿಟ್ಟು. ನಿಮ್ಮ ಅವ್ರು ಇದ್ರೆ ಮನೆ ಉದ್ಧಾರ ಆಯ್ತದೆ. ಎಲ್ಲಾರು ಬದುಕಬೇಕು ಬಾಳ್ಬೇಕು ಅನ್ನೋದು ಒಂಚೂರು ಬುದ್ಧಿ ಇಲ್ಲ. ಆ ಊಟಕ್ಕೆ ಬರ್ತೀನಿ ಅಂತ ಗೊತ್ತಿತ್ತಿಲ್ಲ ನಿನಗೆ, ಮಾಡಿವೆ ನೀನು.
ಅಯ್ಯೋ ಆಯ್ತಕ್ಕ ಸುಮ್ಕಿರಿ. ಎಲ್ಲಿ ವಿಸಲ್ ಕೂಗ್ತಾ ಇರಿ ಆಯ್ತಲ್ಲ, ಇನ್ನೇನು ವಿಸಲ್ ಆರೋದ್ರ ಆಯ್ತು, ಊಟಕ್ಕೆ ಕೊಟ್ಟನಿರಿ.
ಬೇಡ ಬೇಡ ನೀನೇ ತಿನ್ನು. ಬೇಡ ಕತೆ, ನೀನೇ ತಿನ್ನು.
ಅಯ್ಯೋ ಇವ್ರನ್ನ ಕಾಸು ಕೊಡ್ನಿ ಅನ್ಬಿಟ್ಟು ನೋಡೋದು ಹೆಂಗ್ ಮುಂದ್ ಕಟ್ಕೊ ಹೋಯ್ತಾರೆ. ಇದೊಳ್ಳೆ ಸರಿ ಆಯ್ತಪ್ಪ ಇವ್ರದುವೆ. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ಇಲ್ಲಿ ಇವರು ದುಡ್ಡ ಪಾಪ ಮಾವ ನಮ್ಮನ್ನ ನಂಬಿಕೆ ಇಡ್ತಾನೆ ಕೊಟ್ಟಿರೋದು ಮಡಗ್ಲಿ ಅಂದ್ಬಿಟ್ಟು. ಇವ್ರು ನೋಡಿದ್ರೆ ಬಂದು ನಾನು ಅದೇನೋ ತರ್ಬೇಕು ಸಾಮಾನ ಕೊಡಿದ್ವಿ ಒಂದು ಲಕ್ಷ ಬತ್ತ ಕೂತಾರೆ. ಅದು ಹೆಂಗೆ ನಮ್ಮ ಮಾವನಿಗೂ ಹೇಳ್ದಂಗೆ ಮನೆಯವ್ರಿಗೆ ಹೇಳ್ದಂಗೆ ಕೊಟ್ಬಿಟ್ರೆ ನನ್ನ ಸುಮ್ಮನೆ ಬಿಟ್ಟಾರೆ. ಹೆಂಗೆ ಕೊಟ್ಟೆ ನೀನು ಅಂತ ಕೇಳಿದ್ರೆ ನಾನೇನಂತ ಉತ್ತರ ಕೊಡೋನೆ? ಇವ್ರಿಗೇನು ಬುದ್ಧಿ ಇಲ್ವ ಇವ್ರಿಗೆ? ಹಿಂಗೆ ಹೊಟ್ಟೆ ಉರಿಸ್ತಾರಲ್ಲ ಅವ್ರು ಯಾಕೆ ಕೊಟ್ಟಿರೋದು ನನ್ನ ಮೇಲೆ ನಂಬಿಕೆ ಇಟ್ಟು ಮಡಗ್ತಲ್ಲಿ ಚೆನ್ನಾಗಿ ಅನ್ಬಿಡ್ತಾನೆ. ನಾವು ನಂಬಿಕೆ ಉಳಿಸ್ಕೋಬೇಕು ತಾನೆ. ಇಲ್ಲಿ ಗಂಟ ಆಗಿರೋ ಸಾಕು, ಇನ್ಮೇಲೆ ನಾನು ಅನ್ಭವಿಸ್ಕೊಂಡು ಕುತ್ಕೊಳಕತ್ತತೆ ಹೇಳಿ ನೀವೇ. ನಿನ್ಗೆ ಗೊತ್ತಾಗಕ್ಕಿಲ್ವಾ? ನನ್ನ ಮೇಲೆ ಇರೋ ಕೋಪ ಊಟದ ಮೇಲೆ ತೋರ್ಬಿಟ್ಟು ಹೋಯ್ತಾ ಕುಂತವ್ರೆ. ಕಾಣಕಂತ ಹೋಗಿ ನಾನು ಯಾಕಾರ ಇಸ್ಕೊಂಡು ಅಜ್ಜಿಯವ್ರಿಗೆ ಯಾರು ಕೊಟ್ಬಿಡ್ಬೇಕಾಗಿತ್ತು ನಾನು. ಥೂ, ಈಗ ಕೊಡಕ್ಕೆ ಹೋದ್ರೆ ಇದನ್ನೆಲ್ಲನೂ ಹೇಳ್ಬೇಕಾಯ್ತದೆ. ಆಗಿಸ್ಕೊಂಡೆ ಈಗ ಯಾಕೆ ವಾಪಸ್ ಕೊಡ್ತಿದ್ದೆ ಅಂತ ಕೇಳಕ್ಕಿಲ್ವಾ? ಆಮೇಲೆ ಇವ್ರ ಮೇಲೆ ತಪ್ಪು ತಿಳ್ಕೊಳಕ್ಕಿಲ್ವಾ? ಎತ್ತಾಗಿಂದ ಸಾಯನೇ ಹೇಳಿ ಮತ್ತೆ ನಂತ ದುಡ್ಡಿರೋದು ಬಂದು ಗೊತ್ತಾಗ್ಬಿಟ್ಟು ಬಂದು ಹಿಂಗೆ ದುಡ್ಡು ಕೇಳ್ತಾ ಕುಂತಾರಲ್ಲ ಇವರು, ಹಿಂಗೆ ಹೊಟ್ಟೆ ಉರಿಸ್ತಾರ ಸರಿಯಾ ಹೇಳಿ ನೀವೇ. ಏನು ಮಾಡ್ಬೇಕು ಕಾಣಕಂತ ಹೋಗಿ ಅತ್ತಾಗೆ. ನನ್ನ ಮೇಲೆ ಇರೋ ಪಾಪ ಊಟದ ಮೇಲೆ ತೋರಿಸ್ತಾ ಕುಂತಾರೆ ಇವರು. ಕಾಣಕನಪ್ಪ ಸರಿ ಕಣ್ರಪ್ಪ, ಬರೋಣ ಮತ್ತೆ. ಹಾಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.